ರಾಮ ಶ್ರೀರಾಮ ರಾಮ ರಘುರಾಮ.
ಪೂರ್ವದಲ್ಲಿ ಮೈದುಂಬಿ ಹರಿಯುವ ಪಂಚಗಂಗಾವಳಿ ನದಿ, ಪಶ್ಚಿಮದಲ್ಲಿ ಭೋರ್ಗೆರೆವ ಸಮುದ್ರ ರಾಜ. ಇವೆರಡರ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿ 66ರಿಂದ ಕೇವಲ 1.5 ಕಿಲೋಮೀಟರ್ ಅಂತರದಲ್ಲಿ ಹಚ್ಚ ಹಸಿರಿನಿಂದ ಕೂಡಿರುವ ಪರಶುರಾಮ ಸೃಷ್ಟಿಯ ನೆಲೆಬೀಡಿನಲ್ಲಿ
ಪರಶುರಾಮನ ಈ ಸೃಷ್ಟಿ
ತಲೆ ಎತ್ತಿ ನಿಂತಿರುವ ಭವ್ಯವಾದ ಮಂದಿರವೇ ಪ್ರಭು ಶ್ರೀರಾಮ ಭಜನಾ ಮಂದಿರ, ಮಂಕಿ ಗುಜ್ಜಾಡಿ.
ಮಂಕಿ ಊರಿನ ಹೃದಯ ಭಾಗದಲ್ಲಿ ಸುಮಾರು 32 ವರ್ಷಗಳ ಹಿಂದೆ ಇಲ್ಲಿನ ಮಾಲಕರು ಹಾಗೂ ಸಮಾನ ಮನಸ್ಕರು ಸೇರಿಕೊಂಡು ಶ್ರೀರಾಮನ ಭಾವಚಿತ್ರವನ್ನ ತೆಂಗಿನ ಹೆಡೆಯಲ್ಲಿ ನಿರ್ಮಿಸಲ್ಪಟ್ಟು ಸಣ್ಣ ಮಾಡ್ ಒಂದರಲ್ಲಿ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಿದ್ದರು. ತದ ನಂತರ ಹುಲ್ಲಿನ ಹೊದಿಕೆಯನ್ನ ಮಾಡಿ ಸೇವೆ ಸಲ್ಲಿಸುತ್ತಿದ್ದರು. ಕಾಲ ಕ್ರಮೇಣ ಊರಿನವರ ಸಹಕಾರದಿಂದ ಹಂಚಿನ ಕಟ್ಟಡ ಮಾಡಿ ಪೂಜಿಸುತ್ತಾ ಬಂದಿದ್ದು, ಇದೀಗ ಊರಿನವರ ಹಾಗೂ ದಾನಿಗಳ ಸಂಪೂರ್ಣ ಸಹಕಾರದಿಂದ ಸುಮಾರು 35 ಲಕ್ಷಕ್ಕೂ ಹೆಚ್ಚಿನ ವೆಚ್ಚದಲ್ಲಿ ನೂತನ ರಾಮ ಮಂದಿರ ನಿರ್ಮಾಣಗೊಳ್ಳುತ್ತಾ ಬಂದಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ರಾಮ ಮಂದಿರದ ಜೀರ್ಣೋದ್ಧಾರದ ಕಾರ್ಯ ಸಂಪೂರ್ಣಗೊಳ್ಳಲಿದೆ. ಹಾಗಾಗಿ ಇದೇ ಬರುವ ಏಪ್ರಿಲ್ 20, 21, 22ರಂದು ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಅದ್ಧೂರಿಯಾಗಿ ನೆರವೇರಲಿದ್ದು, ಅಯೋಧ್ಯೆಯ ಪ್ರಭು ಶ್ರೀರಾಮ ಮಂದಿರದ ಲೋಕಾರ್ಪಣೆಯ ನಂತರ ಈ ರಾಮ ಮಂದಿರ ಉದ್ಘಾಟನೆಗೊಳ್ಳುತ್ತಿರುವುದು ವಿಶೇಷವಾಗಿದೆ. ಈ ಪುಣ್ಯ ಕಾರ್ಯದಲ್ಲಿ ಸರ್ವರು ತನು ಮನ ಧನದ ಸಹಾಯವಿತ್ತು ಪ್ರಭು ಶ್ರೀರಾಮನ ಕೃಪೆಗೆ ಪಾತ್ರರಾಗುವಿರೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಜಯ ರಾಮ ರಮಣೀಯ ನಾಮ ರಘುರಾಮ, ಶ್ರೀರಾಮ ಶ್ರೀರಾಮ ಜಯ ರಾಮ ಜಯ ರಾಮ ರಮಣೀಯ ನಾಮ ರಘುರಾಮ.